ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಮಾಡರ್ನ್ ಹಿಸ್ಟ್ರಿ ಸೀರೀಸ್ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ಆ್ಯಂಡ್ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಸಪ್ರೇಟ್ ಪ್ಲೇಲಿಸ್ಟ್ ಕೂಡ ನಾನು ಮಾಡರ್ನ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಡೈಲಿ ಕ್ಲಾಸಸ್ ಇರುತ್ತೆ. ಯಾರು UPSC ಆಗಿರ್ಬೋದು, KPSC ಆಗಿರ್ಬೋದು, ಯಾವುದೇ ಒಂದು ಎಕ್ಸಾಮ್ನ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದರೆ ಈ ವಿಡಿಯೋಸ್ನ ನೀವು ನೋಡ್ಬೋದು. ಓಕೆ, ಎಲ್ಲ ಯಾವುದೇ exam ನೋಡಿ, ಎಲ್ಲ ಎಕ್ಸಾಮಲ್ಲೂ ಕೂಡ ಮಾಡರ್ನ್ ಹಿಸ್ಟ್ರಿ ರಿಲೇಟೆಡ್ ಕ್ವಶನ್ಸ್ ಬಂದೇ ಬಂದಿರುತ್ತೆ. ಸೊ ಅದರಿಂದ ಫಸ್ಟ್ ನೋಡೋದಾದ್ರೆ ಬ್ಯಾಟಲ್ ಆಫ್ ಪ್ಲಾಸಿ ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಆಲ್ರೆಡಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕಾರ್ನಾಟಿಕ್ಸ್ ವಾರ್ಸ್ನ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಅಂಡ್ ನಮ್ಮ ಭಾರತಕ್ಕೆ ಬ್ರಿಟಿಷರ್ಸ್ ಯಾವ ರೀತಿ ಬಂದ್ರು, ಯುರೋಪಿಯನ್ಸ್ ಯಾವ ರೀತಿ ಬಂದ್ರು. ಯುರೋಪಿಯನ್ಸ್ ಅಂತ ಹೇಳೋದಾದ್ರೆ ಫಸ್ಟ್ ಪೋರ್ಚುಗೀಸ್ ಬರ್ತಾರೆ, ಅದಾದ್ಮೇಲೆ ಡಚ್ ಬರ್ತಾರೆ, ಅದಾದ್ಮೇಲೆ ಬ್ರಿಟಿಷರ್ಸ್ ಬರ್ತಾರೆ, ಅದಾದ್ಮೇಲೆ ಡ್ಯಾನಿಶ್ ಅವ್ರು ಬರ್ತಾರೆ, ಅದಾದ್ಮೇಲೆ ಫ್ರೆಂಚ್ ಅವರು ಬರ್ತಾರೆ. ಅಂಡ್ ಯಾವ ರೀತಿ ಒಂದು ಟ್ರೇಡ್ ವಾರ್ ನಡೀತಾ ಇರುತ್ತೆ, ಯಾವ ರೀತಿ ಟ್ರೇಡ್ ವಾರ್ ಇಂದ ಪೋರ್ಚುಗೀಸ್ ಅವರು ಔಟ್ ಆಗ್ತಾರೆ, ಫ್ರೆಂಚ್ ಅವರು ಔಟ್ ಆಗ್ತಾರೆ, ಬ್ರಿಟಿಷರ್ಸ್ ಅವರು ಇಲ್ಲಿ ಉಳ್ಕೋತಾರೆ, ಇದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇವತ್ತು ನಾವು ಬ್ಯಾಟಲ್ ಆಫ್ ಪ್ಲಾಸಿ ಏನಿದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬ್ಯಾಟಲ್ ಆಫ್ ಪ್ಲಾಸಿ ಏನಿದೆ ಇದು ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಬ್ರಿಟಿಷರು ನಮ್ಮ ಭಾರತದಲ್ಲಿ ಎಕನಾಮಿ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ಅಂದ್ರೆ ಇನಿಷಿಯಲಿ ನೋಡೋದಾದ್ರೆ ಅವರು ಟ್ರೇಡಿನ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ಈ ವಾರ್ ಆದ್ಮೇಲೆ ಬ್ರಿಟಿಷ್ ಅವರು ಎಕನಾಮಿಯಿಂದ ಶಿಫ್ಟ್ ಆಗ್ತಾರೆ ಪೊಲಿಟಿಕ್ ಕಡೆಗೆ. ಅಂದ್ರೆ ನಮ್ಮ ಭಾರತದಲ್ಲಿ ಅವರು ಪೊಲಿಟಿಕಲಿ ಇಂಟರ್ಫಿಯರ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ through the battle of Plassey ಮುಖಾಂತರ. ಯಾಕೆಂದ್ರೆ ಅವರಿಗೆ ಈ ಬ್ಯಾಟಲ್ ಟೈಮಲ್ಲಿ ಅವ್ರಿಗೆ ಹಲವಾರು ರೈಟ್ಸ್ ಸಿಕ್ಬಿಡುತ್ತೆ. ಸೊ ಯಾವುದೇ ಒಂದು ಅವರು ಡ್ಯೂಟಿನ ಕೊಡ್ದಲೆ, ಯಾವುದೇ ಒಂದು ಅವರು ಟ್ಯಾಕ್ಸ್ನ ಪೇ ಮಾಡ್ದಲೆ ಅವರು ತಮ್ಮ ಟ್ರೇಡನ್ನ ಮಾಡ್ಕೋತಾ ಇರ್ತಾರೆ. ಸೊ ಇದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋಸ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ವಾಟ್ಸಪ್ ಮಾಡಿ ಅಥವಾ ಟೆಲಿಗ್ರಾಮ್ ಗ್ರೂಪ್ ಇದ್ರೆ ಅಲ್ಲಿ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಓಕೆ, ಸೊ ಕ್ವಿಕ್ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡೋದಾದ್ರೆ ಬ್ಯಾಟಲ್ ಆಫ್ ಪ್ಲಾಸಿ ಮುಂದೆ ನಾನು ಡೀಟೇಲ್ ಆಗಿ ಹೇಳ್ತೀನಿ, don't worry. So quick ಆಗಿ ಸ್ವಲ್ಪ ಇಂಟ್ರೊಡಕ್ಷನ್ ನೋಡೋದಾದ್ರೆ ಬ್ಯಾಟಲ್ ಆಫ್ ಪ್ಲಾಸಿ ಯಾರ್ಯಾರು ಮಧ್ಯೆ ಆಯ್ತು ಅಂದ್ರೆ East India Company, Robert Clive ಮತ್ತೆ Sirajuddaula. So Sirajuddaula was the Nawab of the Bengal. ಅದ್ರ ಜೊತೆ ಫ್ರೆಂಚ್ ಫೋರ್ಸ್, ಓಕೆ, ಫ್ರೆಂಚ್ನ ಸ್ವಲ್ಪ ಜನನು ಕೂಡ ಸಪೋರ್ಟ್ ಮಾಡ್ತಾರೆ ಸಿರಾಜುದ್ದೌಲಾಗೆ.
ಯಾವಾಗ ಆಯ್ತು ಅಂದ್ರೆ 1757. ನೋಡಿ, ರಿವೋಲ್ಟ್ ಆಫ್ 1857 ಎಲ್ರಿಗೂ ಗೊತ್ತು. Okay, so revolt of 1857 ಏನಿದೆ ಅದರ 100 ವರ್ಷದ ಹಿಂದೆ ಈ ಬ್ಯಾಟಲ್ ಆಫ್ ಪ್ಲಾಸಿ ಆಯ್ತು. ಸೊ ಇವೆರಡು ಮೇಜರ್ ಇಂಪಾರ್ಟೆಂಟ್ ಬ್ಯಾಟಲ್ ಅಂತಾನೆ ಹೇಳ್ಬೋದು ನಮ್ಮ ಮಾಡರ್ನ್ ಹಿಸ್ಟ್ರಿಲಿ ನೋಡೋದಾದ್ರೆ. ಓಕೆ, ಅಂಡ್ ಈ ಬ್ಯಾಟಲ್ ಎಲ್ಲಿ ಆಯ್ತು ಅಂದ್ರೆ ಪ್ಲಾಸಿ ಅನ್ನೋ ರೀಜನ್ ಅಲ್ಲಿ ವೆಸ್ಟ್ ಬೆಂಗಾಲ್ ಅಲ್ಲಿ. ಯಾಕೆ ಆಯ್ತು ಅಂತ ನಾನು ಹೇಳ್ತೀನಿ. ಓಕೆ, ಅದು ಲಾಟ್ ಆಫ್ ರೀಸನ್ಸ್ ಇದೆ ಯಾಕೆ ಆಯ್ತು ಅಂತ. ಸೊ ಅಂಡ್ ಔಟ್ಕಮ್ ನೋಡೋದಾದ್ರೆ ಬ್ರಿಟಿಷ್ ಅವರಿಗೆ ಅವರು ವಿನ್ ಆಗ್ತಾರೆ. ಮೀರ್ ಜಾಫರ್ ಏನಿರ್ತಾರೆ ಅವನು ನವಾಬ್ ಆಫ್ ಬೆಂಗಾಲ್ ಆಗ್ತಾನೆ. Okay, so battle of Plassey ಈಗ ಸ್ಟಾರ್ಟ್ ಮಾಡ್ತೀನಿ. ಸೊ ಯಾಕೆ battle of Plassey very important ಅಂತ ನೋಡೋದಾದ್ರೆ, ಬ್ಯಾಟಲ್ ಆಫ್ ಪ್ಲಾಸಿ ಆದ್ಮೇಲೆ ಈಸ್ಟ್ india ಕಂಪನಿಗೆ ಪೊಲಿಟಿಕಲ್ ಪವರ್ ಸಿಗುತ್ತೆ ನಮ್ಮ ಭಾರತದಲ್ಲಿ. So they gained political power through the battle of Plassey. That's the battle of Plassey is very important. Okay, so first ನಾವು ಬೆಂಗಾಲ್ನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ನೋಡಿ, ಬೆಂಗಾಲ್ ಏನಿದೆ, ಈ ಬೆಂಗಾಲು ಮುಘಲ್ ಅವರ ಆಡಳಿತದ ಟೈಮಲ್ಲಿ ಈ ಮುಘಲ್ ಅವರ ಆಡಳಿತದ ಅಂಡರ್ ಬರ್ತಾ ಇತ್ತು ಬೆಂಗಾಲ್. ಓಕೆ, ಸೊ ಆಲ್ರೆಡಿ ನಾನು ನಿಮ್ಗೆ ಬಹಳಷ್ಟು ಬಾರಿ ಹೇಳಿದ್ದೀನಿ. ಓಕೆ, ಸೊ ಇಲ್ಲಿಲ್ಲ. ಓಕೆ, ಇಲ್ಲಿ PPT ಇಲ್ಲಿ ಇದ್ದಿದ್ರೆ ನಾನು ತೋರಿಸ್ತಾ ಇದ್ದೆ. ಸೊ ಮುಘಲ್ಸ್ ಇರ್ತಾ ಇದ್ರು ಅಂಡ್ ಮುಘಲ್ಸ್ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೊವಿನ್ಸಸ್ ನ ಮಾಡಿದ್ರು. ಓಕೆ, ಆ ಡಿಫ್ರೆಂಟ್ ಪ್ರೊವಿನ್ಸಸ್ ನ ನೋಡ್ಕೋತಾ ಇದ್ದಿದ್ದು ನವಾಬ್. ಓಕೆ, ಆ ಪ್ರೊವಿನ್ಸಿನ ಅಂಡರ್ ನೋಡೋದಾದ್ರೆ ಡಿಫ್ರೆಂಟ್ ಸುಬಾಸ್ ಬರ್ತಾ ಇತ್ತು. ಓಕೆ, ಬ್ರಿಟಿಷ್ ಅವರು ಅಂದ್ರೆ ಅಷ್ಟೊಂದು ಲಾರ್ಜ್ ಟೆರಿಟರಿನ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಅಂತ ಅವ್ರು ಏನ್ ಮಾಡಿದ್ರು ಅಂದ್ರೆ ಪ್ರೊವಿನ್ಸ್ ಆಗಿ ಡಿವೈಡ್ ಮಾಡಿದ್ರು. ಹಲವಾರು ಪ್ರೊವಿನ್ಸ್ ಇತ್ತು, ಅದರಲ್ಲಿ ಒಂದು ಪ್ರೊವಿನ್ಸ್ ಬೆಂಗಾಲ್. ಓಕೆ, ಇದಿಷ್ಟು ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸೊ ಬೆಂಗಾಲ್ ಏನಿದೆ ಇದು it is under the control of the Mughals. Okay, ಆ ಪ್ರೊವಿನ್ಸ್ ನ ನೋಡ್ಕೊಳ್ಳೋದಕ್ಕೆ ಅಂತ ಒಬ್ರು ನವಾಬನ್ನ ಅಪಾಯಿಂಟ್ ಮಾಡ್ತಾ ಇದ್ರು ಯಾವಾಗ್ಲೂ. 1717 ಅಲ್ಲಿ ನೋಡೋದಾದ್ರೆ ಮುರ್ಷಿದ್ ಅಲಿ ಖಾನ್ ಏನಿದ್ದಾರೆ ಅವರು ಫಸ್ಟ್ ನವಾಬ್ ಆಫ್ ಬೆಂಗಾಲ್ ಬರ್ತಾರೆ, Murshid Quli Khan. Okay, that is very important. Okay, Murshid Ali Khan ನೋಡೋದಾದ್ರೆ ಮುರ್ಷಿದ್ ಅಲಿ ಖಾನ್ ಫಸ್ಟ್ ನೋಡೋದಾದ್ರೆ Murshid Ali Khan first Nawab of the Bengal ಆಗ್ತಾರೆ. ಓಕೆ, ಅದಾದ್ಮೇಲೆ ಮುರ್ಷಿದ್ ಅಲಿ ಖಾನ್ ಆದ್ಮೇಲೆ ನೆಕ್ಸ್ಟ್ ಅವರ ಅಳಿಯ ಇರ್ತಾರೆ, ಶೂಜಾ ಉದ್ ದೌಲಾ ಅಥವಾ ಶೂಜಾ ಉದ್ದೀನ್ ಮೊಹಮ್ಮದ್ ಖಾನ್ ಅಥವಾ ಶೂಜಾ ಉದ್ದೀನ್ ಖಾನ್ ಅಂತ ಕರೀತಾರೆ. ಸೊ ಅವರು ನೆಕ್ಸ್ಟ್ ನವಾಬ್ ಆಫ್ the Bengal ಆಗ್ತಾರೆ. ಓಕೆ, ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಓಕೆ, ಯಾವಾಗ Shuja Uddin Mohammad Khan Nawab of the Bengal ಆಗಿರ್ತಾರೆ, ಅದೇ ಆ ಟೈಮಲ್ಲಿ ಅಲಿವರ್ದಿ ಖಾನ್ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಸೊ ಅಲಿವರ್ದಿ ಖಾನ್ ಏನಿರ್ತಾನೆ ಅಂದ್ರೆ he was a commander in chief ಆಗಿರ್ತಾರೆ. ಆ ವ್ಯಕ್ತಿ ತುಂಬಾನೇ ಪವರ್ಫುಲ್ ಇರ್ತಾನೆ, ಮತ್ತೆ ಅವನಲ್ಲಿ ಅಷ್ಟೊಂದು ಶಕ್ತಿ ಸಾಮರ್ಥ್ಯ ಇರುತ್ತೆ. ಅವನನ್ನ ಜನರಲ್ ಆಗಿ, ಆರ್ಮಿ ಜನರಲ್ ಆಗಿ ಮಾಡ್ತಾರೆ. ಯಾರು ಅಂದ್ರೆ ಶುಜಾ ಉದ್ದೀನ್ ಮೊಹಮ್ಮದ್ ಖಾನ್. ಓಕೆ, ಸೊ ಅವ್ರನ್ನ ಡೆಪ್ಯೂಟಿ ಸುಬೇದಾರ್ ಆಫ್ ಬಿಹಾರ್ ಆಗಿ ಮಾಡ್ತಾರೆ ಮುರ್ಷಿದ್ ಶುಜಾ ಉದ್ದೀನ್ ಅಲಿವರ್ದಿ ಖಾನ್ ಆದ್ಮೇಲೆ. ಓಕೆ, ಶುಜಾ ಉದ್ದೀನ್ ಮೊಹಮ್ಮದ್ ಖಾನ್ ಸತ್ತೋದ್ಮೇಲೆ ನೆಕ್ಸ್ಟ್ ಸರ್ಫಜರ್ ಖಾನ್ ಪವರ್ಗೆ ಬರ್ತಾರೆ. ಓಕೆ, ಸರ್ಫಜರ್ ಖಾನ್ ಪವರ್ಗೆ ಬಂದ್ಮೇಲೆ ಅಲಿವರ್ದಿ ಖಾನ್ಗೆ ಇಷ್ಟ ಆಗಲ್ಲ. ಸೊ ನಾನು ಅಷ್ಟೊಂದು ಕಷ್ಟಪಟ್ಟು ನಾನು ಈ ರೀಜನ್ ಎಲ್ಲ ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ, ಸೊ ನಾನ್ಯಾಕೆ ಬೇರೆಯವರ ಅಂಡರಲ್ಲಿ ಇರ್ಬೇಕು, ಸರ್ಫರಾಜ್ ಖಾನ್ ಬದಲು ನಾನೇ ರಾಜ ಆಗ್ತೀನಿ ಅಂತ ಅಲಿವರ್ದಿ ಖಾನ್ ಏನ್ ಮಾಡ್ತಾನೆ ಅಂದ್ರೆ ಸರ್ಫರಾಜ್ ಖಾನ್ನ ಸಾಯಿಸ್ತಾನೆ. ಸರ್ಫರಾಜ್ ಖಾನ್ನ ಸಾಯಿಸಿದ್ಮೇಲೆ ಅಲಿವರ್ದಿ ಖಾನ್ ಜನರಲ್ ಆಗ್ತಾರೆ. ಸೊ ಜನರಲ್ ಆಗ್ಬಿಟ್ಟು ಅವ್ರನ್ನ ಡೆಪ್ಯೂಟಿ ಸುಬೇದಾರ್ ಆಫ್ ಬಿಹಾರ್ ಆಗಿ ಮಾಡ್ತಾರೆ. ಸೊ ಇಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಯಾವ ರೀತಿ ಅಲಿವರ್ದಿ ಖಾನ್ ಬಂದ್ರು ರಾಜ ಆಗಿ ಅಂತ. ಓಕೆ, ಸೊ ಅಲಿವರ್ದಿ ಖಾನ್ ರಾಜ ಆದ್ಮೇಲೆ ಇವರು ಬೆಂಗಾಲಿನ ಸಾರಿ ಮುಘಲ್ಸ್ ಎಂಪರರ್ಗೂ ಕೂಡ ಬ್ರೈಬರಿ ಮಾಡ್ತಾರೆ. ಸೊ ಬ್ರೈಬರಿ ಮಾಡ್ಬಿಟ್ಟು ಅಲಿವರ್ದಿ ಖಾನ್ನ ಈವನ್ ಮುಘಲ್ ಎಂಪರರ್ ಕೂಡ ಕಿಂಗ್ ಅಂತ ಒಪ್ಕೋತಾರೆ ಅಲಿವರ್ದಿ ಖಾನ್. ಸೊ ಈಗ ಸರ್ಫರಾಜ್ ಖಾನ್ ಗೇಮಿಂದ ಔಟ್ ಆಯ್ತು, Alivardi Khan become the Nawab of the Bengal. ಇದಿಷ್ಟು ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಫಸ್ಟ್ ಯಾರಿದ್ರು? ಫಸ್ಟ್ ಮುರ್ಷಿದ್ ಉಲಿ ಖಾನ್. ಮುರ್ಷಿದ್ ಉಲಿ ಖಾನ್ ಆದ್ಮೇಲೆ ಹಲವಾರು ಜನ ಬರ್ತಾರೆ, ಅದೆಲ್ಲ ನೀವು ಹೆಸರನ್ನ ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ಯಾರು ಬರ್ತಾರೆ ಅಂದ್ರೆ ಅಲಿವರ್ದಿ ಖಾನ್. ಇದಿಷ್ಟು ನೆನ್ಪಿದ್ರೆ ಸಾಕು. ಓಕೆ, ಸೊ ಅಲಿವರ್ದಿ ಖಾನಿಗೆ ಸಮಸ್ಯೆ ಏನಾಗುತ್ತೆ ಅಂದ್ರೆ ಅಲಿವರ್ದಿ ಖಾನ್ಗೆ ಯಾವುದೇ ಒಂದು ಗಂಡು ಮಗು ಇರಲ್ಲ. ಅಲಿವರ್ದಿ ಖಾನ್ಗೆ ಕಂಟಿನ್ಯೂಸ್ ಆಗಿ 3 ಜನ ಹೆಣ್ಮಕ್ಳು ಇರ್ತಾರೆ. ಓಕೆ, ಸೊ ಹೆಣ್ಣು ಮಕ್ಳು ಇರೋದ್ರಿಂದ ಅಲ್ಲಿ ನೆಕ್ಸ್ಟ್ ಯಾರು ರಾಜ ಆಗ್ಬೇಕು ಅನ್ನೋದ್ರ ಮೇಲೆ ಜಗಳ ಶುರುವಾಗುತ್ತೆ. ಸೊ ಅಲಿವರ್ದಿ ಖಾನ್ ಅನ್ನಂಗೆ ಇಬ್ರು ಹೆಣ್ಮಕ್ಳಿರ್ತಾರೆ. ಅವರಿಬ್ರು ಹೆಣ್ಮಕ್ಳ ಗಂಡಂದಿರು ಸತ್ತೋಗ್ತಾರೆ ಅಂಡ್ ಇಬ್ರು ಹೆಣ್ಮಕ್ಳ ಸಣ್ಣ ಮಗನು ಕೂಡ ಸತ್ತೋಗ್ತಾರೆ ಬೇಗ. ನೆಕ್ಸ್ಟ್ ಮೂರನೇ ಮಗಳ ಸನ್ ಸಿರಾಜುದ್ದೌಲಾ ಏನಿರ್ತಾರೆ, ಅವನು ರಾಜ ನವಾಬ್ ಆಫ್ the Bengal ಆಗಿ ಅಪಾಯಿಂಟ್ ಆಗ್ತಾರೆ. ಓಕೆ, ಸೊ ಇಲ್ಲಿಂದ ವೆರಿ ಇಂಪಾರ್ಟೆಂಟ್ ನೋಡಿ, ನೆನ್ಪಿಟ್ಕೊಳ್ಳಿ. ಸಿರಾಜ್ ಉದ್ದೀನ್ ದೌಲಾ ಅಂತ ಕೂಡ ಎಷ್ಟೊಂದು ಬುಕ್ಕಲ್ಲಿ ಇದೆ, ಎಷ್ಟೊಂದು ಬುಕ್ಕಲ್ಲಿ ಸಿರಾಜುದ್ದೌಲಾ ಅಂತ ಕೂಡ ಇದೆ. ನೀವಿಷ್ಟು ನೆನ್ಪಿಟ್ಕೊಂಡ್ರೆ ಸಾಕು, ಸಿರಾಜುದ್ದೌಲಾ. ಸೊ ಸಿರಾಜುದ್ದೌಲಾ ಇವಾಗ ನವಾಬ್ ಆಫ್ the Bengal ಆದ್ರು. ಸೊ ನವಾಬ್ ಆಫ್ the Bengal ಆದ್ಮೇಲೆ ಪ್ರಾಬ್ಲಮ್ ಏನ್ ಶುರುವಾಗುತ್ತೆ ಅಂದ್ರೆ, ಇಲ್ಲಿ ಬ್ರಿಟಿಷರ್ಸು ಟ್ಯಾಕ್ಸ್ ನ ಪೇ ಮಾಡ್ತಾ ಇರಲ್ಲ ಬೆಂಗಾಲಲ್ಲಿ. ಯಾಕೆ ಅಂದ್ರೆ ಫಾರೂಕ್ ಸಿಯರ್ ಅವರು ಒಂದು ಅವರಿಗೆ ಫರ್ಮಾನ ಇಶ್ಯೂ ಮಾಡಿರ್ತಾರೆ, ಬ್ರಿಟಿಷ್ ಅವರು ಯಾವುದೇ ರೀತಿ ಟ್ಯಾಕ್ಸ್ ನ ಕೊಡುವಂತ ಪೇ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ. ಆದ್ರಿಂದ ಈ ರೀಜನ್ ಅಲ್ಲಿ ಬ್ರಿಟಿಷ್ ಅವರು ಟ್ಯಾಕ್ಸ್ ನ ಪೇ ಮಾಡ್ತಾ ಇರಲ್ಲ. ಸಿರಾಜುದ್ದೌಲಾ ಬ್ರಿಟಿಷ್ ಅವರು ಟ್ಯಾಕ್ಸ್ ನ ಪೇ ಮಾಡ್ತಾ ಇರಲ್ಲ. ಇದನ್ನ ಸಿರಾಜುದ್ದೌಲಾ ನೋಡ್ತಾನೆ. ಸೊ ಸಿರಾಜುದ್ದೌಲಾ ನೋಡ್ಬಿಟ್ಟು ಇವರು ಒಂದು ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ. ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಫ್ರೆಂಚ್ ಮತ್ತೆ ಬ್ರಿಟಿಷ್ ಅವರು ಇಬ್ರು ಕೂಡ ಫಸ್ಟ್ ನೀವು ಟ್ಯಾಕ್ಸ್ ನ ಪೇ ಮಾಡಿ ಅಂತ. ಅದಾದ್ಮೇಲೆ ಸಿರಾಜುದ್ದೀನ್ ದೌಲಾ ಏನ್ ನೋಡ್ತಾನೆ ಅಂದ್ರೆ, ಬ್ರಿಟಿಷರು ಮತ್ತೆ ಫ್ರೆಂಚ್ ಅವರು ತಮಗೆ ಇಷ್ಟ ಬಂದಂಗೆ ಅವರು ಫೋರ್ಟಿಫೈ ಮಾಡ್ತಾ ಇರ್ತಾರೆ ಅವರ ರೀಜನ್ಸ್ ನ. ಇದು ಕೂಡ ಸಿರಾಜುದ್ದೌಲಾಗೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಸಿರಾಜುದ್ದೌಲಾ ಏನ್ ಹೇಳ್ತಾನೆ ಅಂದ್ರೆ, ಸ್ಟಾಪ್ ಮಾಡಿ ನೀವು ನಿಮ್ಮ ಈ ಟೆರಿಟರಿನ ಫೋರ್ಟಿಫಿಕೇಶನ್ ಮಾಡೋದು ಮತ್ತೆ ಟ್ಯಾಕ್ಸ್ ನ ಪೇ ಮಾಡಿ ಅಂತ. ಈ ವಿಚಾರಕ್ಕೆ ಫ್ರೆಂಚ್ ಅವರು ಅಗ್ರಿ ಮಾಡ್ತಾರೆ, ಓಕೆ ನಾವು ಟ್ಯಾಕ್ಸ್ ನ ಪೇ ಮಾಡ್ತೀವಿ ಅಂತ. ಬಟ್ ಬ್ರಿಟಿಷ್ ಅವರು ಟ್ಯಾಕ್ಸ್ ನ ಪೇ ಮಾಡೋದಕ್ಕೆ ಒಪ್ಪಲ್ಲ ಇಲ್ಲಿ. ಸೊ ಆದ್ರಿಂದ ಸಿರಾಜುದ್ದೌಲಾಗೆ ಮತ್ತೆ ಬ್ರಿಟಿಷರ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ. ಸೊ ಜಗಳ ಸ್ಟಾರ್ಟ್ ಆಗೋದು ಬ್ಯಾಟಲ್ ಆಫ್ ಪ್ಲಾಸಿಗೆ one of the major reason ಯಾಕೆ ಅಂದ್ರೆ, Britishers did not agree to pay the tax to the Sirajuddaula. That is the reason why the Battle of Plassey took place. Okay, next ಬ್ರಿಟಿಷರು ಒಪ್ಪಲ್ಲ ಟ್ಯಾಕ್ಸ್ ನ ಪೇ ಮಾಡೋದಕ್ಕೆ. ಅದಕ್ಕೆ ಸಿರಾಜುದ್ದೌಲಾ ಏನ್ ಮಾಡ್ತಾನೆ ಅಂದ್ರೆ, ಸೊ ಅವನು ಫೋರ್ಟ್ ವಿಲಿಯಂ ಏನಿದೆ ಅದಕ್ಕೆ ಅಟ್ಯಾಕ್ ಮಾಡ್ತಾನೆ. ಓಕೆ, ಫೋರ್ಟ್ ವಿಲಿಯಂಗೆ ಅಟ್ಯಾಕ್ ಮಾಡ್ತಾನೆ. ಫೋರ್ಟ್ ವಿಲಿಯಂ ಅಲ್ಲಿ ಆಲ್ಮೋಸ್ಟ್ ಫೋರ್ಟ್ ವಿಲಿಯಂ ಬ್ರಿಟಿಷ್ ಅವ್ರದ್ದು. ಓಕೆ, ಅಲ್ಲಿ ಆಲ್ಮೋಸ್ಟ್ 170 ಮೆಂಬರ್ಸ್ ಇರ್ತಾರೆ. ಅದ್ರಲ್ಲಿ 142 ಜನನ ಕ್ಯಾಪ್ಚರ್ ಮಾಡ್ಕೊಬಿಟ್ಟು ಒಂದು ಮನೇಲಿ ಬಂದಿ ಮಾಡ್ತಾನೆ.
142 ಜನ. ಇನ್ನು ಮಿಕ್ಕಿದವರು ಸುಮಾರು ಜನ ಏನು ಸ್ವಲ್ಪ ಜನ ಇರ್ತಾರೆ, ಅವರು ತಪ್ಪಿಸ್ಕೊಂಡು ಹೋಗ್ತಾರೆ. ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಾರೆ ಅಂತ ಹೇಳ್ತೀನಿ. ಸೊ 142 ಜನನ್ನ ಬಂದಿ ಮಾಡ್ತಾರೆ ಒಂದು ಚಿಕ್ಕ ರೂಮಲ್ಲಿ ಸಿರಾಜುದ್ದೌಲಾ. ಬೆಳಗ್ಗೆ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಬರೀ 23 ಜನ ಸರ್ವೈವ್ ಆಗಿರ್ತಾರೆ. ಇನ್ನು ಮಿಕ್ಕಿದವರು ಉಸಿರಾಟದ ತೊಂದರೆಯಿಂದ ಸತ್ತೋಗ್ತಾರೆ. ಇದನ್ನ ಬ್ಲ್ಯಾಕ್ ಹೋಲ್ ಇನ್ಸಿಡೆಂಟ್ ಅಂತ ಕರೀತಾರೆ. ಸೊ ಅಲ್ಲಿ ಆ ಬ್ಲ್ಯಾಕ್ ಹೋಲ್ ಇನ್ಸಿಡೆಂಟ್ ಏನ್ 142 ಜನ ಇದ್ರು, ಅದರಲ್ಲಿ ಒಬ್ಬ ವ್ಯಕ್ತಿ ಡಾಕ್ಟರ್ ಹಾಲ್ವೆಲ್ ಕೂಡ. So he was a retired doctor Holwell ಏನಿದ್ರು ಅವರು ಕೂಡ ಒಬ್ಬ ವ್ಯಕ್ತಿ ಆಗಿರ್ತಾರೆ. ಅವರು ಈ ವಿಷಯನ ರಿಪೋರ್ಟ್ ಮಾಡ್ತಾರೆ ಬ್ರಿಟಿಷ್ ಈಸ್ಟ್ india ಕಂಪನಿಗೆ, ಬ್ಲ್ಯಾಕ್ ಹೋಲ್ ಟ್ರಾಜೆಡಿ ಅಂತ ನೇಮ್ ಕೊಟ್ಬಿಟ್ಟು. ಸೊ ಅದರಿಂದ ಇದನ್ನ ಬ್ಲ್ಯಾಕ್ ಹೋಲ್ ಇನ್ಸಿಡೆಂಟ್ ಅಥವಾ ಬ್ಲ್ಯಾಕ್ ಹೋಲ್ ಟ್ರಾಜೆಡಿ ಅಂತ ಕೂಡ ಕರೀತಾರೆ. ಸೊ ಎಲ್ಲ ನೋಡಿ, ಅಷ್ಟೊಂದು 142 ಜನ ಒಂದು ಚಿಕ್ಕ ರೂಮಲ್ಲಿ, I think 1822 ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ, ಅಷ್ಟು ಚಿಕ್ಕ ರೂಮಲ್ಲಿ ಬಂದಿ ಮಾಡಾಕಿರ್ತಾರೆ. ಉಸಿರಾಟದ ಸಮಸ್ಯೆಗೆ ಸತ್ತೋಗ್ತಾರೆ. ಕೆಲವೊಂದಿಷ್ಟು ಹಿಸ್ಟೋರಿಯನ್ಸ್ ಏನ್ ಹೇಳ್ತಾರೆ ಅಂದ್ರೆ ಇದು ಸುಳ್ಳು ಅಂತ ಕೂಡ ಹೇಳ್ತಾರೆ. ಬಟ್ ನಮಗೆ ಮೋಸ್ಟ್ ಆಫ್ the books ಅಲ್ಲಿ ಎಲ್ಲ ಮೆನ್ಷನ್ ಮಾಡಿರೋದ್ರ ಪ್ರಕಾರ ಅಂಡ್ ಎಲ್ಲ ನೋಡೋದಾದ್ರೆ, ಸೊ ಈ ಇನ್ಸಿಡೆಂಟ್ ಏನಿದೆ ಇದು ನಡೆದಿದೆ ಅಂತ ಹೇಳ್ತಾರೆ. You have to remember black hole incident ಏನಾಯ್ತು ಅಂತ. ಸೊ ರಿಮೈನಿಂಗ್ 170ರಲ್ಲಿ ಸ್ವಲ್ಪ ಜನ ಎಸ್ಕೇಪ್ ಆಗಿದ್ರು ಅಂತ ಹೇಳ್ದೆ. ಆ ಎಸ್ಕೇಪ್ ಆಗಿರೋರು ರಾಬರ್ಟ್ ಕ್ಲೈವ್ ಹತ್ರ ಹೋಗ್ತಾರೆ. ಸೊ ರಾಬರ್ಟ್ ಕ್ಲೈವ್ ಅವಾಗ ಕೊಲೋನಲ್ ಆಗಿರ್ತಾರೆ, ಆರ್ಮಿ ಹೆಡ್ ಆಗಿರ್ತಾರೆ, ಚೀಫ್ ಆಗಿರ್ತಾರೆ, ಮದ್ರಾಸಲ್ಲಿ ಇರ್ತಾರೆ. ಅವ್ರ ಹತ್ರ ರಿಮೈನಿಂಗ್ ಜನ ಓಡೋಗ್ಬಿಟ್ಟು ಪ್ಲೀಸ್ ಸರ್ ಬನ್ನಿ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾರೆ. ಅವಾಗ ರಾಬರ್ಟ್ ಕ್ಲೈವ್ ಅವರು ಬೆಂಗಾಲಿಗೆ ಬರ್ತಾರೆ 3000 ಆರ್ಮಿ ಜೊತೆ. ಸಿರಾಜುದ್ದೌಲಾ ಏನ್ ಕಡಿಮೆನಾ? ಸಿರಾಜುದ್ದೌಲಾ 50,000 ಆರ್ಮಿ ಜೊತೆ ಹೋಗ್ತಾರೆ. ಸೊ ರಾಬರ್ಟ್ ಕ್ಲೈವ್ ಮತ್ತೆ ಬ್ರಿಟಿಷರ್ಸ್ ಮತ್ತೆ ಸಿರಾಜುದ್ದೌಲಾ ನಡುವೆ ಕದನ ಯುದ್ಧ ಆಗುತ್ತೆ. ಅಂಡ್ ಯೋಚನೆ ಮಾಡಿ, 3000 ಜನ ಇರ್ತಾರೆ. ನಮ್ಮಲ್ಲಿ ಸಿರಾಜುದ್ದೌಲಾ ಹತ್ರ 50,000 ಜನ ಇರ್ತಾರೆ. ಅವ್ರು ನಿಜವಾಗ್ಲೂ ಗೆಲ್ಲಕ್ಕಾಗುತ್ತಾ ಬ್ರಿಟಿಷರಿಗೆ? ಇಲ್ಲ ತಾನೇ. ಬಟ್ ಆದ್ರೂ ಬ್ರಿಟಿಷರು ಗೆಲ್ತಾರೆ. ಯಾಕೆ ಅಂದ್ರೆ ಅವರಲ್ಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುತ್ತೆ, ನಮ್ಮ ಹತ್ರ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರಲ್ಲ. ಆದ್ರಿಂದ ಸೊ ಸಿರಾಜುದ್ದೌಲಾ ಸೋಲ್ತಾನೆ, ರಾಬರ್ಟ್ ಕ್ಲೈವ್ ಬ್ರಿಟಿಷರ್ಸ್ ಗೆಲ್ತಾರೆ. ಅಂಡ್ ಬ್ರಿಟಿಷರು ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಸಿರಾಜುದ್ದೌಲನ ನವಾಬಿಂದ ತೆಗೆದ್ಬಿಟ್ಟು ಆ ಪ್ಲೇಸಿಗೆ ನವಾಬ್ ಆಫ್ the Bengal ಅಂತ ಘೋಷಣೆ ಮಾಡ್ತಾರೆ.
Okay, and Britishers ನೋಡಿ, ಆ ಟೈಮಲ್ಲಿ ಬ್ರಿಟಿಷರ್ಸ್ ಫ್ರೆಂಚು ಸಿರಾಜುದ್ದೌಲಾಗೆ ಸಪೋರ್ಟ್ ಮಾಡಿರ್ತಾರೆ. ಓಕೆ, ಸೊ ಆದ್ರಿಂದ ಬ್ರಿಟಿಷರ್ಸ್ ಹೋಗ್ಬಿಟ್ಟು ಫ್ರೆಂಚಿನ ಟೆರಿಟರಿ ಆಗಿರುವಂತ ಚಂದ್ರನಗರ್ನ ಅಟ್ಯಾಕ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಚಂದ್ರನಗರ್ಗೆ ಅಟ್ಯಾಕ್ ಮಾಡಿದ್ಮೇಲೆ ಆಕ್ಚುಲಿ ಥರ್ಡ್ ಕರ್ನಾಟಿಕ್ ವಾರ್ ಶುರುವಾಗುತ್ತೆ. ಓಕೆ, ಇದು ಒಂದು ರೀಸನ್. ಸೊ ಈಗ ಏನಾಯ್ತು ಅಂದ್ರೆ ಮೀರ್ ಜಾಫರ್ನ ರೀಪ್ಲೇಸ್ ಮಾಡ್ಬಿಟ್ಟು, ಸಾರಿ, ಸಿರಾಜುದ್ದೌಲನ ರೀಪ್ಲೇಸ್ ಮಾಡ್ಬಿಟ್ಟು ಮೀರ್ ಜಾಫರ್ನ ನವಾಬ್ ಆಫ್ the Carnatic ಅಂತ ಘೋಷಣೆ ಮಾಡ್ತಾರೆ. ಅದಾದ್ಮೇಲೆ ಫೋರ್ಟ್ ವಿಲಿಯಂ ಏನಿದೆ ಅದನ್ನ ಸಿರಾಜುದ್ದೌಲ ಏನ್ ಆಕ್ಯುಪೈ ಮಾಡ್ಕೊಂಡಿದ್ದ ಅದನ್ನ ಮತ್ತೆ ವಾಪಸ್ ಬ್ರಿಟಿಷರ್ಸ್ಗೆ ಕೊಡ್ತಾರೆ. ಅಂಡ್ ಬ್ರಿಟಿಷರ್ಸ್ ಯಾವುದೇ ಒಂದು ಟ್ಯಾಕ್ಸ್ ನ ಪೇ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅಂಡ್ ಬ್ರಿಟಿಷರ್ಸ್ ಅವರಿಗೆ ಬೇಕಾದಾಗೆ ಎಷ್ಟು ಬೇಕಾದ್ರೂ ಕಾಯಿನ್ಸ್ ನ ಮಿಂಟ್ ಮಾಡೋದಕ್ಕೆ ಪವರ್ ಕೊಡ್ತಾನೆ ಮೀರ್ ಜಾಫರ್. ಮತ್ತೆ ಬ್ರಿಟಿಷರಿಗೆ ಅವರ ಆರ್ಮಿನ ಕೂಡ ಅವರ ರೆಸಿಡೆನ್ಸ್ ಅಲ್ಲಿ ನವಾಬಿನ ಪ್ಯಾಲೇಸ್ ಏನಿರುತ್ತೆ ಅಲ್ಲಿಗೆ ಕೂಡ ಬ್ರಿಟಿಷರ್ಸ್ ನ ಆರ್ಮಿನ ಕೀಪ್ ಮಾಡೋದಕ್ಕೆ ಅಲೋ ಮಾಡ್ತಾನೆ. So what were the impact of the battle of Plassey ಅಂತ ನೋಡೋದಾದ್ರೆ, Britishers gained political power in the Bengal along with the economic control. ಇದು ಒಂದು ಪಾಯಿಂಟ್. ಅವ್ರಿಗೆ ಪೊಲಿಟಿಕಲ್ ಕಂಟ್ರೋಲ್ ಇಲ್ಲಿಂದ ಶುರುವಾಗುತ್ತೆ. ಯಾಕೆಂದ್ರೆ ಬ್ರಿಟಿಷ್ ಪರ್ಸನ್ ನ ಅವರ ಪ್ಯಾಲೇಸ್ ಅಲ್ಲಿ ಅಥವಾ ಅವರ ಪ್ಲೇಸ್ ಅಲ್ಲಿ ಅಪಾಯಿಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆದ್ರಿಂದ. ಅಂಡ್ ಒನ್ ಮೋರ್ ಥಿಂಗ್ ಏನು ಅಂದ್ರೆ, ಬ್ರಿಟಿಷರು ನಮ್ಮ ಭಾರತದಲ್ಲಿ ಹ್ಯೂಜ್ ಪ್ರಾಫಿಟ್ ನ ಮಾಡ್ಕೋತಿರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ without paying any tax to the Britishers. Okay, and Mir Jafar become the new Nawab of the Bengal. And Nawab ಏನಿರ್ತಾರೆ, ಮೀರ್ ಜಫರ್ is just ನೇಮಕಕ್ಕೆ ಮಾತ್ರ ನವಾಬ್ ಆಗಿರ್ತಾರೆ. ಮಿಕ್ಕಿದ ಆಲ್ ಪವರ್, ಎಲ್ಲ ಪವರ್ ಬ್ರಿಟಿಷ್ ಅವ್ರ ಹತ್ರ ಇರುತ್ತೆ. So Nawabs become the puppet in the hands of the British East India Company. Okay, and military power ಏನಿರುತ್ತೆ ನವಾಬ್ ಅವ್ರದ್ದು, ಈಗ ಅದು ಶಿಫ್ಟ್ ಆಗುತ್ತೆ ಬ್ರಿಟಿಷರ್ಸ್ಗೆ. And one more major changes ಏನಾಗುತ್ತೆ in the battle of Plassey ಅಂತ ನೋಡೋದಾದ್ರೆ, that is a plundering of the Bengal ಅಂತಾನೆ ಹೇಳ್ಬೋದು. ಅಂದ್ರೆ ಬೆಂಗಾಲ್ ಏನಿದೆ, ಬೆಂಗಾಲ್ನ ದುಡ್ಡೇನಿದೆ, ದುಡ್ಡನ್ನ ದೋಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಎಷ್ಟು ಅಂದ್ರೆ ಆಲ್ಮೋಸ್ಟ್ 1,77,00,000 ಕಲೆಕ್ಟ್ ಮಾಡ್ತಾರೆ East India Company after this war. Battle of Plassey ಆದ್ಮೇಲೆ ರಾಬರ್ಟ್ ಕ್ಲೈವ್ ಅಲೋನ್ 33,40,000 ರೂಪಾಯಿನ ರಿಸೀವ್ ಮಾಡ್ತಾನೆ after this battle. Okay, and Britishers ಏನು ಬ್ರಿಟಿಷರ್ಸ್ ಏನಿರ್ತಾರೆ, ಆ ಎಲ್ಲಾ ಬ್ರಿಟಿಷರ್ಸ್ ಕೂಡ ಅವರಿಗೆಲ್ಲ ಫ್ರೀ ಟ್ರೇಡಿಂಗ್ ಪಾಸ್ ಸಿಗ್ತಾ ಹೋಗುತ್ತೆ. ಅಂದ್ರೆ ಅವ್ರಿಗೆ ಯಾವುದೇ ಒಂದು ಟ್ರೇಡ್ ಮಾಡುವಾಗ ಯಾವುದೇ ಒಂದು ಕಸ್ಟಮ್ ಡ್ಯೂಟಿನ ಕೊಡುವ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ಅವರು ಇಲ್ಲಿ ಟ್ರೇಡ್ ನ ಕಂಡಕ್ಟ್ ಮಾಡ್ಕೋಬಹುದು ಅಂತ. ಅಂಡ್ ಓವರ್ ಆಲ್ ನೋಡೋದಾದ್ರೆ, because of these war ಇಂದ ಅಟ್ಲೀಸ್ಟ್ ಬೆಂಗಾಲ್ ಪ್ರೊವಿನ್ಸ್ ಏನಿಲ್ಲ ಅಂದ್ರೂ 2ರಿಂದ 3 ಕೋಟಿ ಲಾಸ್ಟ್ ಆಗುತ್ತೆ. So these are the major impact of the Battle of Plassey ಅಂತಾನೆ ಹೇಳ್ಬೋದು. ಸೊ ಇಲ್ಲಿಗೆ ನಿಮಗೆ ಬ್ಯಾಟಲ್ ಆಫ್ ಪ್ಲಾಸಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಸೊ ಏನೇ ಡೌಟ್ ಇದ್ರು ಕೂಡ you can comment, I will try to explain. Okay, so ಒಂದೇ ಸತಿ ಕ್ವಿಕ್ ರಿವೈಸ್ ಮಾಡೋದಕ್ಕೋದ್ರೆ ಬ್ಯಾಟಲ್ ಆಫ್ ಪ್ಲಾಸಿ ಯಾಕೆ ಆಯ್ತು ಅಂತ ನೋಡೋದಾದ್ರೆ, so as I told already, so there nawabs ಇರ್ತಾರೆ, ನವಾಬ್ಸ್ ನ ಅಪಾಯಿಂಟ್ ಮಾಡ್ತಾರೆ. ಸೊ ಅದರಲ್ಲಿ Alivardi Khan become the Nawab of the Bengal ಆಗ್ತಾರೆ. ಸೊ ಅದಾದ್ಮೇಲೆ ಸಿರಾಜುದ್ದೀನ್ ದೌಲಾ ಬರ್ತಾರೆ. ಸೊ ಸಿರಾಜುದ್ದೀನ್ ದೌಲಾ ಬಂದ್ಮೇಲೆ he saw the Britishers were making lot of profits without giving any tax to them, and Indians were struggling to trade here because of the competition of the Britishers. So that's why Sirajuddin asked Britishers as well as French East India Company to pay tax. French East India Company agreed to pay the tax, but Britishers did not agree to pay the tax. Even the Britishers as well as French were fortifying their area. That was not liked by Sirajuddin Daula. So Sirajuddin Daula, and he also asked to stop fortifying the land. Okay, so fortification ಕೂಡ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಅದನ್ನ ಅಕ್ಸೆಪ್ಟ್ ಮಾಡಲ್ಲ. Britishers, while French agreed to pay tax to the Sirajuddaula, but Britishers did not agree to pay tax to the Sirajuddaula. This led to the war between the Sirajuddaula and Britishers. During that time, Sirajuddaula attacked Fort William Okay, which was present on the west, which was present on the Bengal. After attacking Fort William, he captured almost 140 Britishers, 142 Britishers, and they were kept in a small room for one whole night. And when he opened the door in the early morning, he saw only 23 were survived, remaining all died. So this incident was reported to the Britishers by retired Dr. Holwell, and he called this incident as Black Hole Tragedy. So when the Siraj-ud-Daulah attacked Fort William and captured Englishmen, few were escaped, and these escaped Englishmen reached to the Robert Clive, who was present in the Madras, and asked Robert Clive to help them. Okay, Robert Clive, along with the 3,000 soldiers, he came and he attacked Sirajuddin. Sirajuddin is having 5,000 soldiers, 5,000 army, but Sirajuddin was not able to win the war, and he lost the war, and he was badly defeated by the Robert Clive, and Britishers won in this war. And after that, Sirajuddin was replaced by Mir Jafar, and Mir Jafar became the new Nawab of the Bengal. Okay. During the same time, even French company also supported the French company also supported the Sirajuddin. That's why Britishers even attacked the French territory which was present in the Chandranagar. Okay, after series of battle and all, some Alipur peace treaty was signed. After that, Fort William was taken by the Sirajuddaula, was given back to the Britishers, and Fort William was given back to the Britishers, and peace treaty was signed. According to that, Britishers were allowed to mint as much as coins as they wish, and Britishers does not have to pay any tax to the Sirajuddaula or Mir Jafar, and Britishers were allowed to keep army as well. The major impact of the Battle of Plassey was plundering of Bengal. So they almost plundered the Bengal. It is estimated that at least Bengal province suffered 3 to 5 crore in this battle. This is what all about the Battle of Plassey ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ಕ್ಲಾಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.